ಹೊಸಕೋಟೆ ತಾಲೂಕು ಸೂಲಬೆಲೆ ಹೋಬಳಿ ಈಸ್ತೂರು ಗ್ರಾಮ ನಮ್ಮದು. ನಾವು ಮಗನು ಸೊಸೆ ಸುಮಾರು 20 ವರ್ಷ ಆಗಿದೆ ಅವ್ರು ಬೇರೆ ಹೋಗಿ. ನನ್ನ ಚಿಕ್ಕ ಮಗನಿದ್ನು, ಆತನು ಸತ್ತೋಗಿ 10 ವರ್ಷ ಆಯಿತು. ಚಿಕ್ಕ ಚಿಕ್ಕ ಮಕ್ಕಳು, ಸೊಸೆಗೂ ಏನೂ ತಿಳಿಯಲ್ಲ ಪಾಪ. ಹಂಗಿರೋವಾಗ ಆಯಮ್ಮನ ಕೂಲಿ ಮಾಡಬೇಕು, ನಮ್ಮನ್ನು ಸಾಕಬೇಕು. ನಾವು ಕೂತ್ಕೊಂಡ್ರೆ ಮ್ಯಾಗ ಕೇಳಲ್ಲ. ನಮ್ಮ ವಯಸ್ಸು 70, 65, 70 ವರ್ಷ ವಯಸ್ಸಾಗಿದೆ. ಹಿಂಗಿದ್ರೂ ಕೂಡ ನಮ್ಗೆ ಸುಮಾರು ಹಿಂದಿನಿಗೂ 3-4 ಸಾರಿ ಹೊಡೆದವನೆ, 3-4 ಸಾರಿ ಕಂಪ್ಲೇಂಟ್ಗಳಾಗ್ಯವೆ. ಆದರೂ ಕೂಡ ಮೊನ್ನೆ ಜಮೀನು ಮಾರೀನಿ. ಕಷ್ಟಕ್ಕೆ, ನಮ್ಮ ಕಷ್ಟಕ್ಕೆ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ದದಕ್ಕಾಗಿ ಜಮೀನು ಮಾರಿದ್ವಿ. ಜಮೀನು ಮಾರಿ ಅಗ್ರಿಮೆಂಟ್ ಹಾಕಕ್ಕೆ ಇಷ್ಟು ಮಧು ಅಂತನ್ನೋರು 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡೋಕೆ ಬಂದು ಅಲ್ಲಿ ಎಲ್ಲರ ಕೈಯಾಗೂ ಸೈನ್ ಹಾಕ್ಸ್ಕೊಂಡ್ರು. ಬೀರಮ್ಮ ಅಂತ ನಮ್ಮ ಮನೆ ಪಕ್ಕ ಸೈನ್ ಹಾಕ್ಸ್ಕೊಂಡು ದುಡ್ಡು ಕೊಟ್ಟರು 10 ಲಕ್ಷ. ಎತ್ಕೊಂಡು ಬಂದು ಮನೆ ಹತ್ರ ಇಂದಪ್ಪ 2 ಲಕ್ಷ ಅಂತ ಅಂದ್ಬಿಟ್ಟು ಅವ್ನಿಗೆ ಕೊಟ್ಟೆ. 2 ಲಕ್ಷ ಜೋಬ್ನ ಇಕ್ಕೊಂಬಿಟ್ಟು ಅಂದ್ಬಿಟ್ಟು ಬೀರ್ನ ಹತ್ರ ಹೋದೆ. ಬೀರ್ನ ಇಕ್ಕನ ಅಂತ ಅಂದ್ಬಿಟ್ಟು ಮಗನು ಗಗನನ್ನು ಒಂದು ದೊಣ್ಣೆ ಹಾಕ್ಬಿಟ್ನು. ಇವನು ಮೊಚ್ಚೆತ್ಕೊಂಬಂದು ಕಚ್ಚಾಕ್ತೀನಿ ಅಂತ ಹೇಳ್ಬಿಟ್ಟು, ಮುಚ್ಚೆತ್ಕೊಂಬಂದಾಗ ಆವಾಗ ದೊಣ್ಣೆಗೆ ಬಿತ್ತು, ನಾನು ಕೆಳಕ್ಕೆ ಬಿದ್ದೋದ್ನಿ. ರಕ್ತ ಧಾರಾಕಾರವಾಗಿ ಸುತ್ತು. ಆವಾಗ ಕೆಳಗೆ ಬಿದ್ದೋಗೋದನು ಆ ನಮ್ಮ ಮೊಮ್ಮಗನು ವಿಡಿಯೋ ಮಾಡ್ತಾಯಿದ್ನು ಫೋನಾಗ. ಆ ಫೋನ್ ಕಿತ್ತು ಪುಡಿ ಪುಡಿ ಮಾಡಿ ಅದನ್ನೇನು ಸಿಕ್ಸ್ಕೊಟ್ಟು ಬೀರ್ನಾಗ ಏನಿದೆ ಎಲ್ಲ ಎತ್ಕೊಂಡ್ರೆ ಬೇಲ್ಕಾಗ್ತದೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೊಟ್ಟೋದ್ರು. ಆವಾಗ ನಾವು ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದು ಆಂಬುಲೆನ್ಸ್ಗೆ ಫೋನ್ ಮಾಡಿದ್ವಿ. ಆಂಬುಲೆನ್ಸ್ ತಗೊಂಡು ಹೋದ್ವಿ. ತಗೊಂಡು ಸೂಲ್ಬೇಲಿಗೆ ಹೋದ್ವಿ. ಸೂಲ್ಬೇಲಿ ಹಾಸ್ಪಿಟ್ಲಿಗೆ ಹೋದ್ವಿ. ಸೂಲ್ಬೇಲಿ ಹಾಸ್ಪಿಟ್ಲಾಗ ಇಲ್ಲಿ ಆಗಲ್ಲ ಅಂದರು. ಹೊಸಕೋಟೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಕಂಪ್ಲೇಂಟ್ ಕೊಟ್ವಿ. ಈ ರಕ್ತಗಳು ನೋಡ್ರೆ, ಈ ಗಾಯಗಳು ನೋಡ್ರೆ ಎಷ್ಟು ಅನ್ಯಾಯ ಆಗಿದೆ. ಇಂಥ ಪೊಲೀಸ್ನವರು ಇವತ್ತುವರೆಗೂ ನಾನು ನೋಡಿಲ್ಲ, ಇನ್ನು ನೋಡೋದು ಇಲ್ಲ. ಇಂಥ ಅನ್ಯಾಯ. SP ತಕೋದ್ವಿ. SP ಸಾಹೇಬ್ರು 2 ಸಾರಿ ಫೋನ್ ಮಾಡಿವ್ರೆ ಹಿಡೀರಿ ಅಂತ, ಇವಾಗ ಅರೆಸ್ಟ್ ಮಾಡಲ್ಲ. ಇಂಥ ಅನ್ಯಾಯ ಆಗಿದೆ ಸ್ವಾಮಿ, ಏನು ಮಾಡಲಿ ನಾವು? ದಿಕ್ಕಿಲ್ದವ್ರು ನಾವು, ಮನೆಗೆ ಯಾರೂ ಇಲ್ಲ ನೋಡಿ, ಇಷ್ಟೇ ಜನ ಊರು ನೋಡಿ ನೋಡಿ ಯಾರನ್ನ ಬಂದವ್ರ ಯಾರು ಇಲ್ಲ. ಇಂಥ ಪರಿಸ್ಥಿತಿಯಾಗ ಮಗನು ಸೊಸೆ, ಅವನು ಮೊಮ್ಮಗನ ಗಗನ್ನು, ಮೊಮ್ಮಗಳು ಮೇಘನ ಅಂತ ಇವರೆಲ್ಲ ಇಷ್ಟು ಕೆಳಕ್ಕೆ ಹಾಕ್ಕೊಂಡು ಒದಿತಾ ಇದ್ದರೆ ಅಯ್ಯೋ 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 ಅಂತ ಇದ್ದರೂ ಕೂಡ ಯಾರೂ ಬಂದಿಲ್ಲ. ಇಷ್ಟು ಅನ್ಯಾಯ ಆಗಿದೆ ಸ್ವಾಮಿ, ಏನು ಸ್ವಾಮಿ ನಾವು ಮಾಡೋದು? ಈ ರಕ್ತಗಳು ನೋಡಿದ್ರೆ ಮುಕ್ಕು ಒಡೆದೋಗಿದೆ, ಸರ್ಟಿಫಿಕೇಟ್ ಡಾಕ್ಟರ್ ಸರ್ಟಿಫಿಕೇಟ್ ಆಗಿದೆ. ಅವ್ರಿಗೆ ಕೈಗೆ ಮುರ್ದಾಕಿ
ಬೀರಮ್ಮನವ್ರ ಮನೆ ಹತ್ರ ಕರೆಸಿ ಅಗ್ರಿಮೆಂಟಿಗೆ ಸೈನ್ ಹಾಕ್ಸಿದ್ರು ಅವ್ರನ್ನ ನಮ್ಮನ್ನ ಎಲ್ಲ. ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಂದು ಸೈನ್ ಮಾಡಿದ್ರು. 6 ಲಕ್ಷ ಚೆಕ್ ಕೊಟ್ಟಿದ್ರು, 4 ಲಕ್ಷ ಕ್ಯಾಶ್ ಕೊಟ್ಟಿದ್ದಿದ್ದು. 2 ಲಕ್ಷ ಕ್ಯಾಶ್ ಅವ್ರ ಕೈಗೆ ಕೊಟ್ರಿ. ಇನ್ನಿನ್ನು ಉಳ್ದಿದ್ದ ಹಣ ಬೆಳಗ್ಗೆ ಕೊಡ್ತೀನಿ, ಬ್ಯಾಂಕ್ ಹೋಗ್ಬಿಟ್ಟು ಬಂದು ಕೊಡ್ತೀನಿ ಅಂತ ಹೇಳಿದ ಅಷ್ಟು.
ಚೆಕ್ ಪಾಸ್ ಆದ್ಮೇಲೆ ಕೊಡ್ತೀನಿ ಉಳ್ದಿದ್ದಣ ಅಂತ ಹೇಳಿದ್ದು. ಆಮೇಲೆ ನಮ್ಮ ಮಾವ ಏನು ಮಾಡಿದ್ರು, ಅದೇ 6 ಲಕ್ಷ ಚೆಕ್ ಇತ್ತಲ್ಲ ಅದು ಇನ್ನೆರಡು ಲಕ್ಷ ದುಡ್ಡು ಬೀರುನಾಗ ಇಕ್ಕಕ್ಕೆ ಹೋಗ್ತಾ ಇದ್ದಿದ್ದು. 4 ಜನನು ನುಗ್ಗಿಬಿಟ್ಟಿದ್ದೆ, ನನ್ಗೆ ಇವಾಗೇ ಬೇಕು ಕೊಡು, ಯಾವ್ದು ನೀನು ಇಕ್ಕನದು ನಮಗೆ ಬೇಕು, ಯಾವುದು ನಿಮಗೆ ಕೊಡೋಷ್ಟಿಲ್ಲ ಅಂದಿದ್ದೆ. ಬ್ಯಾಗು ಎಲ್ಲ ಕಿತ್ಕೊಂಡು ಮನೆನಾಗಿದ್ದಿದ್ದು 1 ಲಕ್ಷ ರೂಪಾಯಿ ಎತ್ಕೊಂಡು, ನನ್ನ ಕತ್ತಾಗಿದ್ದಿದ್ದು ಇದು ಸರ 6 ಗ್ರಾಮ್ ಸರ ಕಿತ್ಕೊಂಡು ಕೊಡಬಾರ್ದು ಹಿಂಸೆ ಕೊಟ್ಬಿಟ್ಟು. ಭಾನುವಾರ ಸರ್ 13ನೇ ತಾರೀಕು. ನನ್ನ ಮಗನು ಫೋನಾಗ ವೀಡಿಯೋ ಮಾಡ್ತಾಯಿದ್ರೆ ಆ ಫೋನ್ ಎಲ್ಲ ಧೂಳು ಧೂಳು ಮಾಡಾಕ್ಬಿಟ್ಟು ಏನು ಸಿಕ್ಸ್ಬಾರ್ದು ಇವ್ರಿಗೆ ಅಂದ್ಬಿಟ್ಟು ಆ ಫೋನ್ ಧೂಳು ಕೂಡ ಎತ್ಕೊಂಡು ಹೋಗೋರೆ ಸರ್.